ಹಾಯ್, ಹೆಲೋ, ನಮಸ್ಕಾರ. ಇವತ್ತು ಬಾಳೆ ಎಲೆ ತರೋಣ ಅಂತ ಬಾಳೆ ತೋಟಕ್ಕೆ ಹೋಗಿದ್ದೆ. ಈಗ ನೀವು ನೋಡ್ತಿರೋ ಬಾಳೆ ಗಿಡಗಳನ್ನ ತಂದು ನಟ್ಟಿದ್ದು ನನ್ನ ತಮ್ಮ. ಮೊದಲು 4 ಗಿಡ ತಂದು ನಟ್ಟಿದ್ದ, ಈಗ ಎಷ್ಟು ಬುಡಗಳಾಗಿ ಬೆಳೆದಿದೆ ಅಂತ ನೋಡಿ. ಈ ಬಾಳೆಗೆ ಹೂ ಬಾಳೆ ಮತ್ತೆ ಪುಟ್ಬಾಳೆ ಅಂತ ಕರೀತಾರೆ. ಬಾಳೆಯಲ್ಲಿ ತುಂಬಾನೇ ವೆರೈಟಿ ಇದೆ. ಪಚ್ಚಬಾಳೆ, ಕರಿಬಾಳೆ, ಕೆಂಬಾಳೆ, ಹೀಗೆ 10 ಹಲವು ಅಂತ ಹೇಳ್ಬೋದು. ಬಾಳೆಯ ಪ್ರತಿಯೊಂದು ಭಾಗದಿಂದನೂ ಒಂದೊಂದು ಉಪಯೋಗ ಇದೆ. ನೀವು ಬಾಳೆ ದಂಟನ್ನ ಸೇವನೆ ಮಾಡಿದ್ರೆ ಜೀರ್ಣಕ್ರಿಯೆಗೆ, ತೂಕ ಇಳಿಸೋದಕ್ಕೆ, ರಕ್ತದ ಒತ್ತಡವನ್ನ ನಿಯಂತ್ರಿಸಲು, ದೇಹದಲ್ಲಿನ ವಿಷವನ್ನು ಹೊರಹಾಕಲು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು, ಹಾಗೇನೆ ಮಧುಮೇಹವನ್ನ ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಬಾಳೆ ಹೂವನ್ನ ನೀವೇನಾದ್ರು ಸೇವನೆ ಮಾಡೋದ್ರಿಂದ ಮುಟ್ಟಿನ ಸಮಸ್ಯೆ ಅಂದ್ರೆ ಮೆನ್ಸ್ಟ್ರುಯಲ್ health ಕಾಪಾಡಿಕೊಳ್ಳಲು ಸಹಾಯ ಮಾಡೋದಲ್ಲದೆ ಮನಸ್ಥಿತಿಯನ್ನು ಹೆಚ್ಚಿಸಿ ಆತಂಕವನ್ನ ಕಡಿಮೆ ಮಾಡುತ್ತೆ. ನಮ್ಮ ಏಜಿಂಗ್ ಪ್ರೋಸೆಸ್ನ ಸ್ಲೋ ಮಾಡುತ್ತೆ. ದೇಹದಲ್ಲಿ ಕಬ್ಬಿಣದ ಅಂಶವನ್ನ ಹೆಚ್ಚಿಸುತ್ತೆ. ಇನ್ನೇನಾದ್ರೂ ಬಾಳೆಹಣ್ಣನ್ನ ಸೇವನೆ ಮಾಡೋದ್ರಿಂದ ಏನು ಲಾಭ ಅಂತ ಕೇಳಿದ್ರೆ, ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಬೋಹೈಡ್ರೇಟ್ಸ್, ಫೈಬರ್ ಮತ್ತೆ ವಿಟಮಿನ್ B6 ಮತ್ತೆ ವಿಟಮಿನ್ C ಹೆಚ್ಚಿರೋದ್ರಿಂದ ಪಚನ ಕ್ರಿಯೆಗೆ ಸಹಾಯ ಮಾಡೋದಲ್ಲದೆ ಬ್ಲಡ್ ಪ್ರೆಷರ್ ರೆಡ್ಯೂಸ್ ಮಾಡುತ್ತೆ, ಬ್ರೈನ್ ಪವರ್ನ ಬೂಸ್ಟ್ ಮಾಡುತ್ತೆ, ಹಸಿವನ್ನ ನೀಗಿಸುತ್ತೆ, ಮೂಳೆಗಳನ್ನ ಸ್ಟ್ರೆಂಥನ್ ಮಾಡುತ್ತೆ, ಕಣ್ಣಿನ ಆರೋಗ್ಯಕ್ಕೂ ಸಹಾಯ ಮಾಡುತ್ತೆ. ಇದಲ್ಲದೆ ವೆರಿ ಇಂಪಾರ್ಟೆಂಟ್ ಅಂದ್ರೆ ಧೂಮಪಾನ ಮಾಡ್ತಾ ಇರೋರಿಗೆ ಇದನ್ನ ಬಿಡಲು, ಧೂಮಪಾನ ಬಿಡಲು ಸಹಾಯ ಮಾಡತ್ತೆ. ಇಷ್ಟೆಲ್ಲ ಬಾಳೆಯಿಂದ ಉಪಯೋಗ ಇರೋದ್ರಿಂದ ನಮ್ ಕಡೆಯಿಂದ ಬಿಸ್ನೆಸ್ ಟಿಪ್ ಹೇಳಲೇಬೇಕು. ಬಾಳೆ ಎಲೆ ಊಟಕ್ಕೆ ಮಾತ್ರ ಅಲ್ಲದೆ ಡೆಕೋರೇಷನ್ಗಾಗಿರ್ಬೋದು, ಪೂಜೆಗಾಗಿರ್ಬೋದು, ಅಡ್ಗೆಗಾಗಿರ್ಬೋದು, ಎಲ್ಲ ಕಡೆ ಯೂಸ್ ಆಗ್ತಾ ಇದೆ. ಮಾರ್ಕೆಟ್ನಲ್ಲಿ ಒಂದು ಬಾಳೆ ಎಲೆಯ ಬೆಲೆ 1 ರೂಪಾಯಿಯಿಂದ 10 ರೂಪಾಯಿವರೆಗೆ ಇದೆ. ಒಂದು ಜೊತೆ ಬಾಳೆ ಗಿಡಗಳನ್ನ ತಗೊಂಡ್ರೆ 20ರಿಂದ 50 ರೂಪಾಯಿವರೆಗೆ ಇದೆ. ಹಾಗೇನೆ ಬಾಳೆಹಣ್ಣಿಗೂ ಮಾರ್ಕೆಟ್ನಲ್ಲಿ ಬೆಲೆ ಇದ್ದೇ ಇದೆ. ಈಗ್ತಿರೋ ನಮ್ ತೋಟದಲ್ಲಿರೋ ಬಾಳೆ ಗಿಡದಿಂದ ಒಂದು ಕೊನೆ ಹೆಚ್ಚು ಕಮ್ಮಿ 40 ಕೆಜಿ ಬರತ್ತೆ. 10 ರೂಪಾಯಿ ಕೆಜಿ ಅಂತ ಮಾರಿದ್ರು 400 ರೂಪಾಯಿ ಸಿಗತ್ತೆ. ಈ ಒಂದು ಗಿಡದಿಂದ ದೊಡ್ಡದಾಗಿ ಬಿಸ್ನೆಸ್ ಮಾಡೋಕ್ ಆಗದಿದ್ರು ಮನೆ ಖರ್ಚಿಗಂತ ಬೆಳೆ ಬಂದಾಗ ಮಾರ್ಕೊಂಡ್ರು ಮನೆ ಖರ್ಚಿಗೆ ದುಡ್ಡಾಗುತ್ತೆ ಅಲ್ವಾ? ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. ನನ್ನ ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ.